ಮಾಧ್ಯಮದ ಸ್ನೇಹಿತರೆ, ಗೌರವಾನ್ವಿತ ಎಲ್ಲ ವೈದ್ಯಾಧಿಕಾರಿಗಳೇ ಮತ್ತು ನಮ್ಮ ಪಕ್ಕದ ತಿಪಟೂರು ತಾಲೂಕಿನ ಪ್ರಖ್ಯಾತ ವೈದ್ಯರಾದಂಥ ಸನ್ಮಾನ್ಯ ಶ್ರೀಧರ್ ಸಾಹೇಬ್ರೆ ಮತ್ತು ನಮ್ಮ ಏನು ಕಿಡ್ನಿ ರೀಪ್ಲಾಂಟೇಷನ್ನ ಎಲ್ಲ ಸರಳವಾಗಿ ಸಾರ್ವಜನಿಕರಿಗೆ ಹೇಗೆ ಮಾಡ್ಬೋದು ಅಂತಕ್ಕಂಥದ್ದನ್ನ ಏನೋ ಒಂದು ಬಂದಂಥ ಆರೋಗ್ಯ ಸಮಸ್ಯೆನ ಹೋಗ್ಲಾಡ್ಸೋ ನಿಟ್ಟಿನಲ್ಲಿ ಇವತ್ತು ಪ್ರಯತ್ನಗಳನ್ನು ಮಾಡ್ತಾ ಇರ್ತಕ್ಕಂಥ ಎಲ್ಲ ವೈದ್ಯಾಧಿಕಾರಿಗಳೇ, ನಮ್ಮ ಎಲ್ಲದನ್ನು ಕೂಡ ನಮಗೆ ಕೋಆರ್ಡಿನೇಟ್ ಮಾಡಿಕೊಟ್ಟಂಥ ನಮ್ಮ ಚುಂಚನಗಿರಿ ಸಂಸ್ಥೆಯ ಧರ್ಮೇಂದ್ರ ಅಣ್ಣವರೇ ಮತ್ತು ಎಲ್ಲ ಬಂಧುಗಳೇ, ಇವತ್ತು ಒಂದು ನಾವು ಪ್ರತಿ ವರ್ಷನೂ ಕೂಡ ಹಿಂದೆ ಒಂದು ಆರೋಗ್ಯ ಶಿಬಿರ ಮತ್ತು ಜಾಬ್ ಮೇಳ ಈ ಥರ ಮಾಡ್ಕೊಂಡು ಬರ್ತಾ ಇದ್ವಿ. ಕರೋನಾ ಬಂದಾಗ ಸ್ವಲ್ಪ ಇದನ್ನು ಸ್ವಲ್ಪ ಕಡಿತ ಇತ್ತು. ನಂತರ ಇವಾಗ ಏನಾಗಿದೆ, ನಾವು ಈ ಸಲ ಜನಗಳೆಲ್ಲ ಆರಿಸಿ ಸೇವೆ ಮಾಡೋ ಅವಕಾಶ ಕೊಟ್ಟ ನಂತರ ನಾವು ಇದು ಪ್ರತಿ ವಾರನೂ ಕೂಡ ಕೂತ್ಕೊಂಡು ಜನಗಳ ಎಲ್ಲೂ ಕೂಡ ಅಲಿಬಾರ್ದು, ಕ್ಷೇತ್ರದ ಜನ ಎಲ್ರಿಗೂ ಕೂಡ ಸರಳವಾಗಿ ಮತ್ತು ಅವರ ಸಮಸ್ಯೆಗಳು ಬಗೆಹರೋ ನಿಟ್ಟಿನಲ್ಲಿ ನಾವು ಸ್ಪಂದಿಸಬೇಕು, ನಾವೇ ಆಗಲಿ ಅಧಿಕಾರಿಗಳೇ ಆಗಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ನಾವೆಲ್ಲ ಆಲೋಚನೆ ಮಾಡಿ ಒಂದು ಜನಸ್ಪಂದನ ಅಂತ ಒಂದು ಕಾರ್ಯಕ್ರಮದ ಅಡಿನಲ್ಲಿ, ಒಂದು ತಿನಂಶ್ರೀ ಭವನದ ಅಡಿನಲ್ಲಿ ನಾವೆಲ್ಲರೂ ಕೂಡ ಕಾರ್ಯಕ್ರಮನ ಮಾಡ್ಕೊಂಡು ಬರ್ತಾ ಇದ್ವಿ. ಅದು ನಮಗೆ 100 ವಾರ ಆಗಿರ್ತಕ್ಕಂಥದ್ದು ನಮಗೆ ಕೂಡ ಆಶ್ಚರ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಇಷ್ಟು ವಾರ ಆಯ್ತಾ ಇಷ್ಟು ಬೇಗ ಅಂತಕ್ಕಂಥದ್ದು ನಮಗೆ ಕೂಡ ಒಂಥರ ಆಶ್ಚರ್ಯ ಆಗ್ತಕ್ಕಂಥದ್ದು. ಇವತ್ತು ಅಲ್ಲಿ ಬಂದಂಥವ್ರು ಯಾರೇ ಇರಲಿ, ಯಾವುದೇ ಸಮಾಜದವರಾಗಲಿ ಯಾವುದೇ ಪಕ್ಷದವರಾಗಲಿ, ನಾವು ಯಾವುದು ಕೂಡ ಅದನ್ನು ಯಾರನ್ನೂ ಕೂಡ ವ್ಯತ್ಯಾಸಗಳು ಮಾಡ್ದಂಗೆ ಎಲ್ಲರನ್ನೂ ಒಟ್ಟಾಗಿ ಅವ್ರು ಇರ್ತಕ್ಕಂಥ ಸಮಸ್ಯೆಗಷ್ಟೇ ನಾವು ಮಹತ್ವವನ್ನು ಕೊಟ್ಕೊಂಡು ಇವತ್ತು ಅಧಿಕಾರಿಗಳಾಗ್ಬೋದು, ನಾವೆಲ್ಲರೂ ಕೂಡ ಕೆಲಸ ಮಾಡಿದ್ದೀವಿ. ಅದನ್ನು ನಾವು ಒಂದು ಕೈಪಿಡಿನೂ ಕೂಡ ಬುಕ್ಕನ್ನು ಕೂಡ ತೆರೆಯಲಿದ್ದೇವೆ. ಇವಾಗ ಅದನ್ನು ಕೂಡ ಅವತ್ತು 16ನೇ ತಾರೀಕು ಉದ್ಘಾಟನೆ ಮಾಡಿಸ್ತಾ ಇದ್ದೇವೆ. ಖಂಡಿತ ಅದರಲ್ಲಿ ಏನು ಕೆಲಸ ಮಾಡಿದೆ, ಯಾವ ಇಲಾಖೆಗೆ ಎಷ್ಟು ಅರ್ಜಿ ಬಂತು, ಏನೇನು ಕ್ಷೇತ್ರಕ್ಕೆ ಅಭಿವೃದ್ಧಿ ಕೆಲಸಗಳಾಗ್ತಾ ಇದೆ, ಇದೆಲ್ಲದನ್ನೂ ಕೂಡ ಒಳಗೊಂಡಂಥ ಒಂದು ಪುಸ್ತಕವನ್ನು ಇವತ್ತು ಲೋಕಾರ್ಪಣೆ ಮಾಡೋರಿದ್ದೇವೆ. ಜೊತೆಯಲ್ಲಿ ಈ ಒಂದು ಅವಕಾಶದಲ್ಲಿ ಏನಾದರೂ ಕೂಡ ಸಾರ್ಥಕವಾಗ್ತಕ್ಕಂಥ ಕೆಲಸ ಮಾಡಬೇಕು ಅಂತ ನಾವು ಯೋಚನೆ ಮಾಡಿ ಇವತ್ತು ನಾವೆಲ್ಲ ಸೇರಿ ನುರಿತ ಹಲವಾರು ಒಳ್ಳೆ ಆಸ್ಪತ್ರೆಗಳಿಂದ ವೈದ್ಯರನ್ನ ಸುಮಾರು 300ರಿಂದ 300ಕ್ಕೆ ಹೆಚ್ಚು ವೈದ್ಯರನ್ನು ಕರೆಸಿ ಇವತ್ತು ಕ್ಷೇತ್ರದ ಜನತೆ ಆರೋಗ್ಯವನ್ನು ಸುಧಾರಿಸೋ ನಿಟ್ಟಿನಲ್ಲಿ ನಾವಿವತ್ತು ಆರೋಗ್ಯ ಶಿಬಿರವನ್ನು ಕೂಡ ಅವತ್ತು ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಇವತ್ತು ನಮ್ಗೆ ಮುಖ್ಯವಾಗಿ ಏನು ಕಿಡ್ನಿ ರೀಪ್ಲಾಂಟೇಷನ್ ಇರ್ಬೋದು, ಲಿವರ್ದು ಇರ್ಬೋದು, ಇವೆಲ್ಲ ಸಾಕಷ್ಟು ಸಮಸ್ಯೆಗಳಿಂದ ಇವತ್ತು ಜನಗಳು ಬಳಲ್ತಾ ಇದ್ದಾರೆ. ಅದರಲ್ಲಿ ಅದಕ್ಕೆ ವೆಚ್ಚನೂ ಕೂಡ ಹೆಚ್ಚಾಗ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ಏನಾದ್ರು ಕೂಡ ಅವ್ರ ರಕ್ತ ಸಂಬಂಧಿಗಳು ಕೊಟ್ಟರೆ ಸ್ವಲ್ಪ ಸರಳ ಆಗೋದು ವಿನ BPL ಇದ್ದರೆ, ಇಲ್ಲ ಅಂತಂದರೆ ಖಂಡಿತ ತುಂಬ ಹೊರೆ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ತೇವೆ. ಹಾಗಾಗಿ ಇವತ್ತು ನಮ್ಮ ಜೀವನ ಶೈಲಿನೂ ಕೂಡ ನಾವು ಬದಲಾಯಿಸ್ಕೊಳ್ಳೋದು ಆಗಬೇಕು. ಇವತ್ತು ಸಾರ್ವಜನಿಕರು ನಾವೆಲ್ಲ ಸೇವಿಸ್ತಾ ಇರ್ತಕ್ಕಂಥ ಆಹಾರದಲ್ಲೂ ಕೂಡ ಕಲ್ಮಶ ಇದೆ. ಒಂದೊಂದು ತುತ್ತಲ್ಲೂ ಕೂಡ ನಾವೆಲ್ಲ ರಾಸಾಯನಿಕ ಗೊಬ್ಬರಗಳನ್ನ ಉಪಯೋಗಿಸಿ ಏನು ಬೆಳೀತಾ ಇದೀವಿ ಅದೆಲ್ಲ ಕೂಡ ನಮಗೆ ವಿಷವಾಗಿ ಪರಿವರ್ತನೆ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಇದನ್ನು ಸುಧಾರಿಸೋ ನಿಟ್ಟಿನಲ್ಲಿ ನಾವು ಸ್ವಲ್ಪ ಅಳಿಲ್ ಸಹಾಯ ನಾವೆಲ್ಲ ಸೇರಿ ಮಾಡ್ಬೇಕು ತಾಲೂಕು ವತಿಯಿಂದ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಆರೋಗ್ಯ ಶಿಬಿರನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಅಲ್ಲಿ ಬರ್ತಕ್ಕಂಥ ಎಷ್ಟು ಜನ ಆದರೂ ಕೂಡ ಅವ್ರಿಗೆಲ್ಲ ರೀತಿ ತಪಾಸಣೆ ಮತ್ತು 35-40 ವರ್ಷ ಆದಮೇಲಿದಂಥವ್ರಿಗೆ ECG ಮತ್ತು ಶುಗರು, BP compulsory check ಮಾಡಿಸ್ಕೊಳ್ಳಿ ಅಂತಕ್ಕಂಥದ್ದು ಕೂಡ ಅವ್ರಿಗೆ ವಿನಂತಿ ಮಾಡ್ಕೋತೇನೆ. ಜೊತೆಗೆ ಮಿಂಟೋ ಆಸ್ಪತ್ರೆ, ಜಯದೇವ ಆಸ್ಪತ್ರೆ, ಕಿದ್ವಾಯಿ ಆಸ್ಪತ್ರೆ ಮತ್ತು ನಿಮ್ಯಾನ್ಸ್ನವರು ಮತ್ತು BGS global ಎಲ್ಲ ಮತ್ತು ಎನ್ನಪ್ಪಯ್ಯ ಮಂಗಳೂರು, ಇಲ್ಲಿ ಎಲ್ಲ ಕಡೆಯಿಂದನೂ ಕೂಡ ವೈದ್ಯಾಧಿಕಾರಿಗಳು ಆಗಮಿಸ್ತಾ ಇದ್ದಾರೆ. ಖಂಡಿತ ಈ ಒಂದು ಅವಕಾಶವನ್ನು ಸದುಪಯೋಗ ನಮ್ಮ ಕ್ಷೇತ್ರದ ಜನ ಪಡಿಸ್ಕೊಂಡು ಅದ್ರ ಮುಖಾಂತರ ನಿಮ್ಮ ಆರೋಗ್ಯವನ್ನು ಸುಧಾರಿಸೋದಂಥದ್ದಾಗಬೇಕು ಅಂತಕ್ಕಂಥದ್ದು ನಾನು ಎಲ್ಲ ಸಾರ್ವಜನಿಕರಲ್ಲೂ ವಿನಂತಿ ಮಾಡ್ತೇನೆ. 16ನೇ ತಾರೀಕು ಬೆಳಗ್ಗೆ 8 ಗಂಟೆಯಿಂದನೇ ಇವತ್ತು ಈ ಒಂದು ಆರೋಗ್ಯ ಶಿಬಿರ ಪ್ರಾರಂಭ ಆಗ್ತದೆ. ತಾವೆಲ್ಲ ಬಂದು ನಿಮ್ಮ ಆರೋಗ್ಯಗಳನ್ನ ಸುಧಾರಿಸಿ ಇವತ್ತು ಪರೀಕ್ಷೆಯನ್ನು ಮಾಡಿಸ್ಕೋಬೇಕು ಅಂತ ವಿನಂತಿ ಮಾಡ್ತೇನೆ. ಅದ್ರ ಜೊತೆಯಲ್ಲಿ 100 ವಾರದಲ್ಲಿ ನಾವು ಏನೇನು ಎಲ್ಲ ಯಶಸ್ವಿಯಾಗಿ ಕಾರ್ಯವನ್ನು ಮಾಡಿದ್ವಿ 100 ವಾರದಲ್ಲಿ, ಅದೆಲ್ಲ ಅದರ ಮುಖಾಂತರ ಇಲಾಖೆವಾರು ಏನೇನು ಸವಲತ್ತು ಕೊಡಬೇಕು ಮತ್ತು ಇಲಾಖೆವಾರು ಒಂದು 15 ಇಲಾಖೆಗಳಲ್ಲಿ ನಾವೆಲ್ಲ ಸ್ಟಾಲ್ನು ಕೂಡ ಹಾಕ್ತೀವಿ. ಏನೇನು ರೈತರಿಗಾಗ್ಬೋದು, ಬೇರೆ ಬೇರೆ ಇಲಾಖೆಗಳಲ್ಲಿ ಏನೇನು ಸವಲತ್ತುಗಳು ಸಿಗ್ತದೆ ಅದೆಲ್ಲದನ್ನು ಕೂಡ ಇವತ್ತು ನಾವು ಅಲ್ಲಿ ಸ್ಟಾಲ್ಗಳ ಮುಖಾಂತರ ಅಲ್ಲಿ ಬಿತ್ತರಿಸುವಂಥ ಕೆಲಸ ಮಾಡ್ತೇವೆ. ಅಲ್ಲಿ ರೈತರು ಕೂಡ ನಿಮಗೆ ಬೇಕಾದಂಥದ್ದನ್ನ ಸವಲತ್ತುಗಳನ್ನ ಬಳಸ್ಕೋಬೋದು. ಈಗ ನೀವು ನೋಡಿದಿರ, ಹಿಂದೆ ಸುಮಾರು ಹೋಬಳಿ ತಾಲೂಕಿನಲ್ಲಿ ವರ್ಷಕ್ಕೆ 400-500 ಅಷ್ಟೇ ಸ್ಪ್ರಿಂಕ್ಲರ್ ಸೆಟ್ಗಳು ಬರ್ತಾ ಇತ್ತು. ಈಗ 7,000 ಚಿಲ್ಲರೆ ಸ್ಪ್ರಿಂಕ್ಲರ್ ಸೆಟ್ಟು ಕಳೆದ ವರ್ಷ ಕೊಟ್ಟಿದ್ದೇವೆ. ಈಗಲೂ ಕೂಡ ರೈತರು ಯಾರೇ ಆಗಲಿ ಬಂದಂಥವ್ರಿಗೆ ಎಲ್ಲ ಕೂಡ ಒದಗಿಸ್ಕೊಡುವಂಥದ್ದು, ಏನೇನು ಕೃಷಿಗೆ ಬೇಕಾದಂಥ ಸವಲತ್ತುಗಳನ್ನ ಒದಗಿಸ್ಕೊಡೋದಿರ್ಬೋದು, ಯಾವುದೇ ಇಲಾಖೆಯಲ್ಲಿರ್ಬೋದು, ತಾರತಮ್ಯ ಇಲ್ದಂಗೆ ಯಾರಿಗದು ಅವಶ್ಯಕತೆ ಇದೆ ಅದನ್ನು ಕೊಡ್ತಕ್ಕಂಥ ಕೆಲಸನ ಮಾಡಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಇವತ್ತು ಸಾರ್ವಜನಿಕರಿಗೆ ಇವತ್ತು ನೆರವಾಗಿ ಇವತ್ತು ಅಧಿಕಾರಿಗಳಾಗ್ಬೋದು, ಪ್ರಜಾಪ್ರಭುತ್ವ ಆಗ್ಬೋದು, ಶಾಸಕರಾಗ್ಬೋದು, ಎಲ್ಲ ಒಟ್ಟಾಗಿ ಜನಗಳ ಸೇವೆ ಹೇಗೆ ಮಾಡೋದು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಖಂಡಿತ ಇದಕ್ಕೆ ನೀವೆಲ್ಲರೂ ಕೂಡ ಬಂದು ಈ ಒಂದು ಆರೋಗ್ಯ ಶಿಬಿರವನ್ನು ಕೂಡ ಬಳಸ್ಕೊಂಡು ನಿಮ್ಮ ಆರೋಗ್ಯವನ್ನು ಸುಧಾರಿಸ್ಕೊಳ್ಳಿ ಅಂತಕ್ಕಂಥದ್ದು ಕೂಡ ನಾನು ಎಲ್ಲ ಕ್ಷೇತ್ರದ ಜನತೆಗೆ ಮನವಿಯನ್ನು ಮಾಡ್ತಾ, ಮತ್ತು ವಿವಿಧ ಇಲಾಖೆ ಸವಲತ್ತುಗಳನ್ನ ಪಡೆಯಲಿಕ್ಕೂ ಕೂಡ ನೀವು ಬರಬೇಕು. ಅದ್ರ ಜೊತೆಯಲ್ಲಿ ನಾವು ಕೇಂದ್ರ ಸಚಿವರಾದಂಥ ಸನ್ಮಾನ್ಯ HD Kumaraswamy ಅವರು, ಮತ್ತು ವಿ ಸೋಮಣ್ಣ ಅವರು, ಮತ್ತು ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಮತ್ತು ನಮ್ಮ ನಿರ್ಮಲಾನಂದ ಸ್ವಾಮೀಜಿಗಳು, ಪರಮಪೂಜ್ಯ ನಿರ್ಮಲಾನಂದ ಸ್ವಾಮೀಜಿಗಳು ಚುಂಚನಗಿರಿ ಅವರ ಒಂದು ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ನಡೀತದೆ. ದಯಮಾಡಿ ತಾವೆಲ್ಲರೂ ಕೂಡ ಬರಬೇಕು ಅಂತಕ್ಕಂಥದ್ದು. ಯಾಕೆಂದರೆ ಇವ್ರಿಗೆ ನಾಗರಿಕ ಸನ್ಮಾನ ಮಾಡಿಲ್ಲ ಅವರು ಕೇಂದ್ರ ಸಚಿವರಾದ್ಮೇಲೆ, ಅವ್ರಿಗೂ ಕೂಡ ಮಾಡುವಂಥ ಕೆಲಸನೂ ಕೂಡ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಒಂದು ಕಾರ್ಯರೂಪವನ್ನು ಮಾಡಿಕೊಂಡಿದ್ದೇವೆ. ಈ ಒಂದು 16ನೇ ತಾರೀಕು ಸೋಮವಾರ, ಮುಂದಿನ ಸೋಮವಾರ ಎಲ್ಲ ಸಾರ್ವಜನಿಕರು ಕೂಡ ಆಗಮಿಸಿ ತಮ್ಮ ಒಂದು ಆರೋಗ್ಯ ತಪಾಸಣೆಯನ್ನು ಮಾಡಿಸ್ಕೋಬೇಕು ಅಂತ ನಾನು ತಾಲೂಕು ಪರವಾಗಿ ವಿನಂತಿಯನ್ನು ಮಾಡಿಕೊಳ್ತೇನೆ.
ಸಂದರ್ಭದಲ್ಲಿ ಈ ಹೆಚ್ಚಿನ ಒಂದು ಸೂಪರ್ ಸ್ಪೆಷಾಲಿಟಿ ಕೇರ್ ಅನ್ನೋದೇನಿದೆ, ಯಾಕಂದ್ರೆ ಈಗ ಒಳ್ಳೆ ಸ್ಪೆಷಾಲಿಟಿ ಕೇರ್ಗಳು ಇಲ್ಲಿನ ಸ್ಥಳೀಯ ಸರ್ಕಾರಿ ಆಸ್ಪತ್ರೆಗಳಲ್ಲಿ ದೊರೀತಾ ಇದೆ. ಸೂಪರ್ ಸ್ಪೆಷಾಲಿಟಿ ಕೇರ್ಗೆ ಕಾರ್ಪೊರೇಟ್ ಹಾಸ್ಪಿಟ್ಲಿಗೆ ಹೋಗುವಂತ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಆ ಸೂಪರ್ ಸ್ಪೆಷಾಲಿಟಿ ಕೇರ್ಗಳನ್ನ ಜನರ ಮನೆ ಬಾಗಿಲಿಗೆ ಬಾಬಣ್ಣವ್ರು ತಂದಿದ್ದಾರೆ. ಇದರ ಸದುಪಯೋಗವನ್ನು ಎಲ್ಲ ಪಡಿಸ್ಕೋಬೇಕು. ಯಾಕಂದ್ರೆ ಇಲ್ಲಿ ಹತ್ರ ಆಗತ್ತೆ ನಮ್ಮ ಆದಿಚುಂಚನಗಿರಿ ಆಸ್ಪತ್ರೆ ಈ ಸೂಪರ್ ಸ್ಪೆಷಾಲಿಟಿ ವಲಯದಲ್ಲಿ ಅತ್ಯಂತ ಹತ್ತಿರ ಆಗ್ತಾ ಇರ್ತಕ್ಕಂಥ ಆಸ್ಪತ್ರೆ. ಅಲ್ಲಿ ನಾವು ವಿಶೇಷವಾಗಿ ನಮ್ಮ ನೆಫ್ರಾಲಜಿ ಯೂರಾಲಜಿ ನೆಫ್ರಾಲಜಿ ಡಿಪಾರ್ಟ್ಮೆಂಟ್ ಇಂದ ಟ್ರಾನ್ಸ್ಪ್ಲಾಂಟ್ ಅಂತಕ್ಕಂಥದ್ದು ಗಗನ ಕುಸುಮ, ಯಾರು ಯೋಚನೆ ಮಾಡೋಕ್ಕೆ ಆಗಲ್ಲ. ಸಾಮಾನ್ಯ ಜನರು ಟ್ರಾನ್ಸ್ಪ್ಲಾಂಟ್ ಅಂದ್ರೆ ಯೋಚನೆ ಮಾಡೋಕ್ಕೆ ಆಗಲ್ಲ. ಅಂಥದ್ರಲ್ಲಿ BPL card ಮತ್ತು ಯಶಸ್ವಿನಿ ಕಾರ್ಡ್ದಾರರಿಗೆ ಅತ್ಯಂತ ಕಡಿಮೆ ದರದಲ್ಲಿ ಅತ್ಯಂತ ಉತ್ಕರ್ಷವಾದ, I mean ತುಂಬಾ ಅತ್ಯುತ್ತಮವಾದ ಚಿಕಿತ್ಸೆಯನ್ನ ಕೊಡ್ತಾ ಇದ್ದೀವಿ. ಅದರ ಉಪಯೋಗವನ್ನು ಎಲ್ಲರೂ ಪಡ್ಕೊಳ್ಳಿ. ಸೋಮವಾರ ಬಂದು ಎಲ್ಲರೂ ತಪಾಸಣೆ ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊಂಡ್ರೆ ಅವ್ರಿಗೆಲ್ಲ ಒಳ್ಳೆಯ ಚಿಕಿತ್ಸೆಯನ್ನ ನಾವು ಒದಗಿಸ್ಕೊಡ್ತೇವೆ ನಮ್ಮ ಆಸ್ಪತ್ರೆಯಲ್ಲಿ, ನಮ್ಮ ಚುಂಚನಗಿರಿ ಆಸ್ಪತ್ರೆ ಅಂತ ನಾವು ಎಲ್ಲರಿಗೂ ಮನವಿ ಮಾಡ್ತೇವೆ. ನಿಮ್ಮ ಮುಖಾಂತರ ಎಲ್ರಿಗೂ ಕೇಳ್ಕೊಳ್ಳೋದೇನೆಂದ್ರೆ ಎಲ್ಲರೂ ಸಾರ್ವಜನಿಕರು ಇದರ ಉಪಯೋಗವನ್ನು ಪಡ್ಕೊಳ್ಬೇಕು ಅಂತ ನಾನು ಎಲ್ರಿಗೂ ಮನವಿ ಮಾಡ್ತೇನೆ.
ನಮಸ್ಕಾರ, ನಾನು ಡಾಕ್ಟರ್ ನರೇಂದ್ರ ಅಂತ, ಯೂರಾಲಜಿಸ್ಟ್ ಅಂಡ್ ಟ್ರಾನ್ಸ್ಪ್ಲಾಂಟ್ ಸರ್ಜನ್. ಒಂದು ಹೆಮ್ಮೆಯ ವಿಷಯ ಅಂದರೆ ನಾನು ಚುಂಚನಗಿರಿ ಕಾಲೇಜಿನ ಹಳೆಯ ವಿದ್ಯಾರ್ಥಿ ಮತ್ತು ಡಾಕ್ಟರ್ ಅನಿಲ್ ಕುಮಾರ್ BT ಅಂತ ಅವರು ನಮ್ಮ ನೆಫ್ರಾಲಜಿಸ್ಟ್. ನಾವು ಇದುವರೆಗೆ ಒಂದು 1500 ಟ್ರಾನ್ಸ್ಪ್ಲಾಂಟ್ ನಾವು ಬೆಂಗಳೂರಲ್ಲಿ ಮಾಡಿದ್ದೀವಿ. ಸೊ ಒಂದಿನ ಹಿಂಗೆ ನಾನು ಮತ್ತು ಡಾಕ್ಟರ್ ಶ್ರೀಧರ್ ಯೋಚನೆ ಮಾಡ್ತಾ ಇದ್ವಿ, ನಮ್ಮ ಕಾಲೇಜಿನಲ್ಲಿ ಓದರ ಕಾಲೇಜಲ್ಲಿ ಏನಾರ ಮಾಡಬೇಕಲ್ಲ ನಾವು ಅಂತಂದಾಗ, ಸೊ ಶ್ರೀಧರ್ ಅವರು ಒಂದು ಐಡಿಯಾ ಕೊಟ್ಟರು, ನಾವು ಇಲ್ಲಾಕೆ ನಾವು ಟ್ರಾನ್ಸ್ಪ್ಲಾಂಟ್ ಸ್ಟಾರ್ಟ್ ಮಾಡಬಾರ್ದು ಅಂತ ಅಂದ್ಕೊಂಡಾಗ ನಾವು ಶ್ರೀ ಶ್ರೀ ಬಾಲಾನಂದ ಸ್ವಾಮೀಜಿ ಕಿಡ್ನಿ ಕೇರ್ ಅಂತೇಳಿ ಒಂದು ಇದು ಮಾಡಿ ಸೊ ನಾವು ಟ್ರಾನ್ಸ್ಪ್ಲಾಂಟ್ ಸ್ಟಾರ್ಟ್ ಮಾಡಿದ್ವಿ. ಸೊ ಒಂದು ವಿಪರ್ಯಾಸ ಅಂದರೆ ಸ್ವಾಮೀಜಿಯವರು ಸಕ್ಕರೆ ಕಾಯಿಲೆಯಿಂದ ಮತ್ತು ಕಿಡ್ನಿ ಪ್ರಾಬ್ಲಮಿಂದ ಕೊನೆಯ ದಿನಗಳಲ್ಲಿ ಬಳಲ್ತಾ ಇತ್ತು. ಮತ್ತು ಅವರಿಗೆ ಡಯಾಲಿಸಿಸ್ ಡಾಕ್ಟರ್ ಅನಿಲ್ ಕುಮಾರ್ BT ಮತ್ತು ನಾವು ಬೆಂಗಳೂರಲ್ಲಿ ಮಾಡ್ತಾ ಇದ್ವಿ. ಅವಾಗ ನಮಗೆ ಅದು ಟ್ರಾನ್ಸ್ಪ್ಲಾಂಟ್ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ಅವ್ರಿಗೆ ಹಾರ್ಟ್ ಕಂಡೀಷನ್ಸ್ ಪರ್ಮಿಟ್ ಮಾಡಲಿಲ್ಲ ಅವ್ರಿಗೆ. ಸೊ ನಾವು ಇಲ್ಲಿ ಏನಾರ ಬಡ ಜನತೆಗೆ ಹೆಲ್ಪ್ ಮಾಡಬೇಕು ಅಂತ ಹೇಳಿದಾಗ ಡಾಕ್ಟರ್ ಶ್ರೀಧರ್ ನಾವೊಂದು ಟ್ರಸ್ಟ್ ಥರ ಮಾಡಿ ಆಯಿತು, ನಮ್ಮ ಕಾಲೇಜಲ್ಲಿ ಟ್ರಾನ್ಸ್ಪ್ಲಾಂಟ್ ನಾವು ಸ್ಟಾರ್ಟ್ ಮಾಡಿದ್ವಿ. ಆಲ್ಮೋಸ್ಟ್ ಒಂದು 35 ಜನಗಳಿಗೆ ನಾವು ಟ್ರಾನ್ಸ್ಪ್ಲಾಂಟ್ ಮಾಡಿದ್ವಿ. ಸೊ ಶ್ರೀಧರ್ ಅವರು ಹೇಳ್ದಂಗೆ ಸೊ ಜನಗಳು ಇಲ್ಲಿಂದ ಸುಮಾರು ಬೆಂಗಳೂರಿಗೆ ಹೋಗಬೇಕಾಗಿತ್ತು, kidney high end surgery kidney ಟ್ರಾನ್ಸ್ಪ್ಲಾಂಟ್ಗೆ, ಅದು ಕಾರ್ಪೊರೇಟ್ ಹಾಸ್ಪಿಟಲ್ಗೆ ಹೋಗಬೇಕಾಗಿತ್ತು. ಸೊ ಅವ್ರಿಗೆಲ್ಲ ಒಂದು ಮರೀಚಿಕೆ ಆಗಿತ್ತು ಈ ಟ್ರಾನ್ಸ್ಪ್ಲಾಂಟು. ಡಯಾಲಿಸಿಂದ ಸುಮಾರು ಜನ ಬಳಲ್ತಾ ಇದ್ದಾರೆ, ಎಸ್ಪೆಷಲಿ ಈಗಿನ ಕಾಲದಲ್ಲಿ ಮಧುಮೇಹ ಮತ್ತು BPನೇ ಮೇನ್ ಕಾರಣ ಕಿಡ್ನಿ ಫೇಲ್ಯೂರ್ಗೆ. ಅದಕ್ಕೆ ಸುರೇಶ್ ಬಾಬು ಹೇಳ್ದಂಗೆ ಸೊ ಎಲ್ಲರಿಗೂ ನೀವು ಮಾಧ್ಯಮದವರು ಸ್ವಲ್ಪ ಪ್ರಚಾರ ಮಾಡಿ, ಸೊ ಎಲ್ಲರೂ ಹೆಲ್ತ್ ಚೆಕಪ್ ಮಾಡಿಸ್ಕೊಂಡ್ರೆ ಅಟ್ಲೀಸ್ಟ್ ನಾವು ಮೊದಲನೇ ಹಂತದಲ್ಲಿ ನಾವು ಮಧುಮೇಹ ಮತ್ತು BP ಕಾಯಿಲೆಗಳನ್ನ ಕಂಟ್ರೋಲ್ ಮಾಡಿದ್ರೆ ಸೊ ಕಿಡ್ನಿ ಮೇಲೆ ಮತ್ತು ಅದರ ಬೇರೆ ಪರಿಣಾಮಗಳನ್ನ ಬೀರೋದನ್ನ ನಾವು ಕಮ್ಮಿ ಮಾಡ್ಬೋದು. ಸೊ ಹಾಗಾಗಿ ನಾವು ಒಂದು 5 ಕೆಡವರ್ ಟ್ರಾನ್ಸ್ಪ್ಲಾಂಟು ಮಾಡಿದ್ವಿ. ಕೆಡವರ್ ಅಂದರೆ ಈಗ ಬ್ರೈನ್ ನಿಷ್ಕ್ರಿಯ ಆಗಿರೋರಿಗೆ ಆಕ್ಸಿಡೆಂಟ್ ಆಗಿ ಮತ್ತು ಬೇರೆ ಕಂಡೀಷನ್ ಬಂದಾಗ ಸೊ ಅವ್ರಿಗೇನಂದರೆ ನಮ್ಮ ಜನತೆಗಳಿಗೆ ಒಂದು ಇದಿಲ್ಲ, ಒಂದು ಒಂದು ಮನವರಿಕೆ ಇಲ್ಲ. ಆ ಬಾಡಿನ ಏನು ಮಾಡ್ತಾರೆ, ಅದು ಬ್ರೈನ್ ಡೆಡ್ ಆದ್ಮೇಲೆ ತೊಗೊಂಡೋಗಿ ಹೂಳೋದು, ತಪ್ಪಿದ್ರೆ ಸುಟ್ಟಾಕೋದು ಮಾಡ್ತಾರೆ. ಸೊ ಅದನ್ನ ನಾವೇನಾರ ಬ್ರೈನ್ ನಿಷ್ಕ್ರಿಯ ಆಗಿರುತ್ತೆ, ಹಾರ್ಟ್ ಬೀಟಿಂಗ್ ಇರುತ್ತೆ. ಸೊ ಅವ್ರನ್ನ ಅವ್ರ ಗಮನಕ್ಕೆ ತಂದಾಗ ಒಂದು ಬಾಡಿ ಇರುತ್ತೆ, ಜೀವ ಸಾರ್ಥಕತೆ ಅಂತ ಅವರಿಗೆ ತಿಳಿಸಿದಾಗ ಅವರು ಬಂದು ಆ ಬಾಡಿನೆಲ್ಲ ಮತ್ತೆ ಇದು ಮಾಡಿ, ಅದು ಧರ್ಮೇಂದ್ರ ಅವರು ಒಂದು 5 ಕೇಸ್ಗಳಿಗೆ ಹೆಲ್ಪ್ ಮಾಡಿದ್ರು. ಸೊ ಇದು ಮಾಡಿ ಆವಾಗ ಏನು ಮಾಡಿದ್ವಿ ನಾವು, ಒಂದು 5 ಪೇಷಂಟ್ಗಳಿಗೆ ಮರು ಜೀವ ಕೊಟ್ಟಂಗಾಯ್ತು. ನಮ್ಮಲ್ಲಿ ಮಲ್ಟಿ ಆರ್ಗನ್ ಹಾರ್ವೆಸ್ಟ್ ಮಾಡಿ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಿದ್ವಿ ಕೆಡವರ್ ಇವ್ರಿಗೆ. ಸೊ ಇದುವರೆಗೆ 35 ಪೇಷಂಟು ಚೆನ್ನಾಗಿದ್ದಾರೆ. ಸೊ ನಾವು ಇದೇ ಥರ ಒಂದು ಅಂದರೆ ಸುಮಾರು ಜನ ನಾವು ಸ್ಟಾರ್ಟ್ ಮಾಡಿ ಒಂದು 1.5 ಇಯರ್ ಆಯಿತು ಟ್ರಾನ್ಸ್ಪ್ಲಾಂಟ್ ಪ್ರೋಗ್ರಾಮು. ಸುಮಾರು ಜನಗಳಿಗೆ ಗೊತ್ತಿಲ್ಲ ಅದು ಈ ಗ್ರಾಮೀಣ ಜನತೆಯಲ್ಲಿ ಇಲ್ಲಿ ಚುಂಚನಗಿರಿಯಲ್ಲಿ ಟ್ರಾನ್ಸ್ಪ್ಲಾಂಟ್ ಆಗ್ತಾ ಇದೆ ಅಂತ. ಸೊ ನಿಮ್ಮ ಮಾಧ್ಯಮ ಮಿತ್ರಗಳಿಂದ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಅಟ್ಲೀಸ್ಟ್ ಜನಗಳಿಗೆ ನಿಮ್ಮ ಕಡೆಯಿಂದ ಸ್ಪ್ರೆಡ್ ಆದರೆ ಸೊ ಕೆಲವು ಪೇಷಂಟ್ ಡಯಾಲಿಸಿಸ್ ಇರೋ ಪೇಷಂಟ್ಗೆ ಅದು ಹೆಲ್ಪ್ ಆಗ್ಬೋದು ಅಂತ ನಾನು.
ಇಲ್ಲ,
ಅಂತ ಅದೇ ಈ ಕ್ಯಾಂಪಲ್ಲಿ ನಾವು ಆಲ್ಮೋಸ್ಟ್ ಒಂದು 20 ವಿಭಾಗವನ್ನು ನಾವು ಇಟ್ಕೊಂಡಿದ್ದೀವಿ. ಬೋತ್ ಬ್ರಾಡ್ ಸ್ಪೆಷಾಲಿಟಿ ಮತ್ತು ಆಲ್ ಸೂಪರ್ ಸ್ಪೆಷಾಲಿಟಿ ಕ್ಯಾಂಪಲ್ಲಿ ಇರುತ್ತೆ. ಸೊ ಜೊತೆಗೆ ನಾವೇನಾಗಿದೆ, ಇಲ್ಲೆಲ್ಲ ಬಂದಿರೋರಿಗೆ ನಾವು ಬ್ಲಡ್ ಟೆಸ್ಟ್ಗಳು ವ್ಯವಸ್ಥೆ ಇರುತ್ತೆ, ಮತ್ತು ECG ಇರುತ್ತೆ, ಮತ್ತು ಹಾರ್ಟ್ಗೆ ಸಂಬಂಧಪಟ್ಟಾಗೆ ಎಕೋ ಟೆಸ್ಟಿಂಗ್ ಕೂಡ ಇರುತ್ತೆ. ಅದೇ ರೀತಿ ಸರ್ ಹೇಳ್ದಂಗೆ NFOಯಿಂದ ಬರ್ತಾ ಇದ್ದಾರೆ. ಅಲ್ಲಿ ಅವರು ಕ್ಯಾನ್ಸರ್ ಸ್ಕ್ರೀನಿಂಗ್ ಮಾಡ್ತಾರೆ. ಹೆಣ್ಮಕ್ಳಿಗೆ ನಾವು ಸರ್ವೈಕಲ್ ಕ್ಯಾನ್ಸರ್ ಇರ್ಬೋದು ಮತ್ತು ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ ಸ್ಕ್ರೀನಿಂಗ್ ಇರುತ್ತೆ. ಮತ್ತು ಕಿದ್ವಾಯಿಂದ ಕೂಡ ಒಂದು ಸ್ವಲ್ಪ ಕ್ಯಾನ್ಸರ್ ಸ್ಕ್ರೀನಿಂಗ್ ಬಗ್ಗೆ ಬರ್ತಾ ಇದೆ. ಅದೇ ರೀತಿ ನಮ್ಮ ಆಸ್ಪತ್ರೆ ವತಿಯಿಂದ ಕಾರ್ಡಿಯಾಲಜಿ ವಿಭಾಗದಲ್ಲಿ ಎಲ್ಲ ಥರದ್ದು ಎಕೋಗಳಿರುತ್ತೆ, ಮತ್ತು ಆರ್ಥೋಪೆಡಿಕ್ ಇರ್ಬೋದು, ಮತ್ತು ಆಲ್ರೆಡಿ ಹೇಳ್ದಂಗೆ ಕಿಡ್ನಿ ಕೇರ್ಸ್ ಇರ್ಬೋದು. ಸೊ ಎಲ್ಲ ಸೂಪರ್ ಸ್ಪೆಷಾಲಿಟಿ ಮತ್ತು ಬ್ರಾಡ್ ಸ್ಪೆಷಾಲಿಟಿ ಸರ್ವಿಸಸ್ ಇರುತ್ತೆ. ಮತ್ತು ಇಲ್ಲಿ ಸ್ಕ್ರೀನಿಂಗ್ ಮಾಡಿ ಆದಷ್ಟು ನಿಮಗೆ ಏನಾಗುತ್ತೆ ಟ್ರೀಟ್ಮೆಂಟು ಜನಗಳಿಗೆ ನಾವು ಇಲ್ಲೇ ಕೊಡ್ತೀವಿ. ಅಕಸ್ಮಾತ್ ಏನಾದರೂ ಅವರಿಗೆ ಅಡ್ಮಿಷನ್ಸ್ ಅವಶ್ಯಕತೆ ಇದೆ ಅಂತ ಹೇಳಿದ್ರೆ, ಓಕೆ, ಆಲ್ರೆಡಿ ನಮ್ಮ ಬಾಬು ಸರ್ ಹೇಳಿದ್ದಾರೆ. ಸೊ ನಾವು ಅವ್ರನ್ನೆಲ್ಲ ಆದಿಚುಂಚನಗಿರಿ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಲ್ಲೂ ಕೂಡ ನಾವು ಉಚಿತವಾಗಿ ಟ್ರೀಟ್ಮೆಂಟನ್ನು ಕೊಡ್ತೀವಿ. ಸೊ ಎಲ್ಲ ಔಷಧಿ ಇರ್ಬೋದು ಮತ್ತು ಊಟೋಪಚಾರ ಇರ್ಬೋದು, ಎಲ್ಲನೂ ಕೂಡ ನಾವು ಅಲ್ಲಿ ನೋಡಿಕೊಂಡು ಅವ್ರಿಗೆ ಕಂಪ್ಲೀಟಾಗಿ ಕ್ಯೂರ್ ಆದಮೇಲೆ ಅವರಿಗೆ ಬಸ್ಸಿನ ವ್ಯವಸ್ಥೆನೂ ಕೂಡ ಇರುತ್ತೆ. ವಾಪಸ್ಸು ಅವರ ಮನೆಗಳಿಗೆ ನಾವು ಬಿಟ್ಕೊಡ್ತೀವಿ. ಸೊ ಇದು ನಮ್ಮ ಕ್ಯಾಂಪಿನ ಉದ್ದೇಶವಾಗಿದೆ.